ಆ ಇವತ್ತು ಜಡ್ಜ್ಮೆಂಟ್ ಕೇಳಿದಾಗ ನನ್ಗೆ ಮಿಕ್ಸ್ ರಿಯಾಕ್ಷನ್ ಇತ್ತು ಒಂದ್ ಕಡೆ ನನ್ಗೆ ಸ್ವಲ್ಪ ಬೇಜಾರು ಆಯ್ತು ಯಾಕಂದ್ರೆ ಆ ದರ್ಶನ್ ಅವ್ರ್ ಜೊತೆ ನಾನು ಕೆಲಸ ಮಾಡಿದಿನಿ ಅವ್ರ್ ಗೊತ್ತಿರೋರು ಸೊ ಎಲ್ಲೋ ಒಂದ್ ಕಡೆ ನಂಗ್ ಬೇಜಾರು ಏನಂದ್ರೆ ಅವ್ರ ಜೀವನ ಅವ್ರು ಹಾಳ್ ಮಾಡ್ಕೊಂಡ್ರು ಅಂತ ಯಾಕಂದ್ರೆ ನಾವು ಶೂಟ್ ಮಾಡುವಾಗ ಅವರು ಕೆಲವೊಂದು ಹಂಚ್ಕೊಂಡಿದ್ರು ನನ್ನ ಜೊತೆ ಅವ್ರು ಹೇಗೆ ಬಂದ್ರು ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಏನು ಅಂತ ಸೊ ಐ ವಾಸ್ ಆಕ್ಚುಲಿ ವೆರಿ ಪ್ರೌಡ್ ಆಫ್ ಹ್ಯೂಮ್ಯಾನ್ ಹಿಸ್ ಜರ್ನಿ ಏನು ಇಲ್ಲದೆ ಅವರು ಏನೋ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದು ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಇಷ್ಟು ಮಟ್ಟಿಗೆ ಬೆಳ್ದಾರಂತೆ ಇಲ್ಲೋ ಒಂದ್ ಕಡೆ ಒಂದು ಹೆಮ್ಮೆನೂ ಇತ್ತು ಬಟ್ ಇತ್ತೀಚೆಗೆ ಅವ್ರದ್ದು ಏನು ನಡವಳಿಕೆ ಆಗಲಿ ಏನು ಅವ್ರದ್ದು ಇದೆಲ್ಲ ನೋಡಿ ನನಗೆ ಬೇಜಾರಾಯಿತು ಬಿಕಾಸ್ ಅವರ ಅಕ್ಕಪಕ್ಕ ಯಾರೂ ಒಳ್ಳೆಯವ್ರು ಇಲ್ವೇನೋ ಏನೋ ಗೊತ್ತಿಲ್ಲ ಅವ್ರಿಗೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಒಂದೇ ದಾರಿ ಒಳ್ಳೆ ದಾರಿನ ಕರ್ಕೊಂಡು ಹೋಗೋದಕ್ಕೆ ಆ್ಯಂಡ್ ಗುಡ್ ಅಡ್ವೈಸರ್ಸ್ ಇರಲೇಬೇಕು ಎಸ್ಪೆಷಲಿ ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ಜವಾಬ್ದಾರಿ ಸೆಲೆಬ್ರಿಟಿ ಆದಮೇಲೆ ಯು ನೀಡ್ ಟು ಮೇಕ್ ಶೋರ್ ದಟ್ ಯು ಕೀಪ್ ಗುಡ್ ಕಂಪನಿ ಇನ್ನೊಂದು ಕಡೆ ನನಗೆ ಜಜ್ಮೆಂಟ್ ಕೇಳಿದಾಗ ಒಂದು ರಿಲೀಫ್ ಅಂತಲೇ ಹೇಳ್ಬೋದು ಯಾಕಂದರೆ ಅಹ್ ಇತ್ತೀಚೆಗೆ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ವಿ ಆಸ್ ಒಂದು ಸಮಾಜ ಆಗಿ ಅಹ್ ತುಂಬಾ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ವಿ ಅಂತ ಅನಿಸ್ತು ನನಗೆ ಆ ಹೆಣ್ಮಕ್ಳಿಗೆ ಸೇಫ್ಟಿ ಆಗ್ಲಿ ಹೆಣ್ಮಕ್ಳ ಬಗ್ಗೆ ಗೌರವ ಇಲ್ಲದೆ ನಿಮಗೆ ನಿಮ್ಗೆ ಗೊತ್ತು ನಾನು ಸತಿ ಸುಪ್ರೀಂ ಕೋರ್ಟ್ ಅವರ ತೀರ್ಪು ಬಗ್ಗೆ ನಾನು ಮಾತಾಡಿದ್ದೇನೆ ಎಷ್ಟೋ ಜನ ಟ್ರೋಲ್ಸ್ ನನಗೆ ಕೆಟ್ಟ ಕೆಟ್ಟದಾಗಿ ಎಲ್ಲ ಮೆಸೇಜಸ್ ಎಲ್ಲ ಕಳಿಸಿದ್ರು ಆ್ಯಂಡ ಸೊ ಒಂದು ಕಡೆ ರಿಲೀಫ್ ಅಂದರೆ ನಾವೊಂದು ಸೊಸೈಟಿ ಆಗಿ ನಾವು ಹೇಗಿರಬೇಕು ಒಂದು ರೂಲ್ಸ್ ಅಂತ ಇರುತ್ತೆ ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ನಾವು ಅದನ್ನ ಫಾಲೋ ಮಾಡಿದ್ರೇ ದೇ ವಿ ದೇವ್ ಬಿ ಸಿವಿಲಿಟಿ ಇನ್ ಸೊಸೈಟಿ ನಾವೇ ನಮ್ಮ ಕೈಲಿ ಕಾನೂನು ತೊಗೊಂಡ್ರೆ ಈ ಥರ ಈ ಥರ ಕೆಟ್ಟ ಕೆಟ್ಟ ಕೆಲ್ಸಗಳಾಗುತ್ತೆ ಆ್ಯಂಡ ಸೊ ಹಾಗಾಗಿ ಒಂದು ರಿಲೀಫು ಅಂದರೆ ಇವಾಗ ಸುಪ್ರೀಂ ಕೋರ್ಟ್ ಅವರು ಪೊಲೀಸ್ ಆಗಲಿ ದೇ ಟೇಕಿಂಗ್ ಮೇಕಿಂಗ್ ಆಬ್ಸವೇಷನ್ಸ್ ಟೇಕಿಂಗ್ ಕಾಮ್ನಿಸನ್ಸ್ ಆಫ್ ದೀಸ್ ಸಿಚುವೇಷನ್ಸ್ ಆ್ಯಂಡ್ ದೇ ಗಿವಿಂಗ್ ದ ರೈಟ್ ಜಜ್ಮೆಂಟ್ ಸೊ ಅದರಿಂದ ನಮ್ಮ ಸಮಾಜಕ್ಕೆ ಒಳ್ಳೇದಾಗುತ್ತೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗಿದೆ ಏನಂದರೆ ಎಲ್ಲರೂ ನಾವೆಲ್ಲರೂ ಈಕ್ವಲು ನಾವು ಯಾರೇ ಆಗಿರಲಿ ದೊಡ್ಡೋರಾಗಲಿ ಚಿಕ್ಕೋರಾಗ್ಲಿ ಎಲ್ಲರೂ ಈಕ್ವಲ್ ಏನೇ ಆ್ಯಂಡ್ ನ್ಯಾಯ ನ್ಯಾಯ ಆ್ಯಂಡ್ ಅವನೊಂದ್ಸತಿ ನಮ್ಗೆ ಅನಿಸ್ಬೋದು ನ್ಯಾಯ ಸಿಗೋಲ್ಲ ಕಷ್ಟ ತುಂಬ ವರ್ಷಗಳು ಕಾಯ್ಬೇಕು ಅಂತ ಬಟ್ ದಟ್ ಇಸ್ ಜಸ್ಟ್ ದ ಸಿಸ್ಟಮ್ ಅಂಡ್ ದಟ್ ಇಸ್ ದ ಪ್ರೊಸೆಸ್ ಬಟ್ ಹಾಗಂತ ನಾವು ನಮ್ಮ ನಂಬಿಕೆ ಏನಿದೆ ಅದನ್ನ ನಾವು ಯಾವತ್ತು ಉಳಿಸ್ಕೋಬೇಕು ಆ್ಯಂಡ್ ವಿ ಹ್ಯಾವ್ ಟು ಬಿಲೀವ್ ದಟ್ ಜಸ್ಟಿಸ್ ವಿಲ್ ಬಿ ಸರ್ವ್ ಸೊ ಇಟ್ಸ್ ಮಿಕ್ಸ್ ರಿಯಾಕ್ಷನ್ ಫಾರ್ ಮೀ ಟುಡೇ ಬಟ್ ಇನ್ ಇನ್ ದ ಲಾರ್ಜ್ ಕಾಂಟೆಕ್ಸ್ಟ್ ಆಫ್ ಸೊಸೈಟಿ ಆ್ಯಂಡ್ ಫ್ಯೂಚರ್ ಯೋಚನೆ ಮಾಡಿದರೆ ಐ ಫೀಲ್ ಲೈಕ್ ಇಟ್ ಇಸ್ ಅ ಗುಡ್ ಜಡ್ಜ್ಮೆಂಟ್ ಅಂಡ್ ಅಂತ ಹೇಳಕ್ ಆ ಆಚುಲಿ ನನ್ಗೆ ಪವಿತ್ರ ಗೌಡ ಯಾರಂತ ನಂಗೆ ಗೊತ್ತಿರ್ಲಿಲ್ಲ ಓನ್ಲಿ ಆಫ್ಟರ್ ದಿಸ್ ರೇಣುಕಾ ಸ್ವಾಮಿ ಐ ಗಾಟ್ ಟು ನೋ ಬಟ್ ಕಡೆ ಬೇಜಾರಾಗುತ್ತೆ ಬಿಕಾಸ್ ಆಕೆಯು ಒಂದ್ ತಾಯಿ ಒಂದ್ ಮಗಳಿದ್ದಾರೆ ಸೊ ನಾವೆಲ್ರೂ ಅದೇ ಹೇಳಿದ್ನಲ್ಲ ಕಾನೂನ ನಮ್ಮ ಕೈ ತಗೊಳ್ತೇನೆ ನಾವು ರೂಲ್ಸ್ ಪ್ರಕಾರ ನಡ್ಕೊಂಡಿದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕು ಎಸ್ಪೆಷಲಿ ನಮ್ಮ ಫ್ಯಾಮಿಲಿ ಬಗ್ಗೆ ನಮ್ಮ ಮಕ್ಳ ಬಗ್ಗೆ ಫ್ಯೂಚರ್ ಬಗ್ಗೆ ಅಂಡ್ ಕೋಪ ಬರುತ್ತೆ ಎಲ್ರು ಲೈಫಲ್ಲಿ ಎಲ್ಲ ಒಳ್ಳೇದನ್ನೇ ನಡೆಯಲ್ಲ ಕೆಲವೊಂದು ಘಟನೆಗಳು ನಡೆಯುತ್ತೆ ನಮಗೂ ಫ್ರಸ್ಟ್ರೇಷನ್ ಆಗುತ್ತೆ ನಮ್ಗೂ ಇದು ಬರುತ್ತೆ ಬಟ್ ಹಾಗಂತ ನಾವು ಕಾನೂನ ನಮ್ಮ ಕೈಗೆ ತೊಗೊಂಡ್ ಆಗಲ್ಲ ಆ ಒಂದು ರೂಲ್ಸು ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ಅದ್ರ ಪ್ರಕಾರ ನಾನು ನಡ್ಕೊಂಡು ಬರಬೇಕು ಅದರಲ್ಲೂ ನಿಮಗೆ ಫ್ರಸ್ಟ್ರೇಷನ್ ಆಗಬಹುದು ಬಟ್ ಹಾಗೆ ನೀವು ಮಾಡ್ಕೊಂಡು ಹೋದ್ರೆ ಒಂದು ನೀವು ನಿಮ್ಮ ಜೀವನ ನೀವು ಹಾಡು ಮಾಡ್ಕೊತೀರಾ ಇನ್ನೊಂದು ಸೊಸೈಟಿಗೆ ಏನು ಹೇಳಕ್ಕೆ ಹೇಳ್ತೀರಾ ಪ್ಲಸ್ ಇವಾಗ ನೋಡಿ ಅದೇ ಥರ ಬೇರೆಯವರು ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ರೆ ಯಾವ ಥರ ಇರ್ತೀವಿ ಯೋಚನೆ ಮಾಡಿ ನೀವು ಸೊ ಆಗುತ್ತೆ ಬಟ್ ಇಟ್ ಇಸ್ ವಾಟ್ ಇಟ್ ಇಸ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರತ್ತಲ್ವಾ ಅಂಡ್ ಅಬವ್ ಎವ್ರಿಥಿಂಗ್ ಒಂದು ಕಾನೂನ್ ಅಂತ ಇದೆ ಅದನ್ನ ಯಾರು ಎಸ್ಕೇಪ್ ಆಗಲ್ಲ ಸೊ ಇಟ್ ಇಸ್ ವಾಟ್ ಇಟ್ ಇಸ್ ಇನ್ನೊಂದು ಏನಂದ್ರೆ ರೇಣುಕಾ ಸ್ವಾಮಿ ಅವ್ರ ಫ್ಯಾಮಿಲಿ ಯಾಕಂದ್ರೆ ಅವರು ಬಡವರು ಈಗ ಅವರ ವೈಫ್ ಕೂಡ ಬೇಬಿ ಸೊ ಅವ್ರಿಗೆಲ್ಲೋ ಒಂದ್ ಕಡೆ ಜಸ್ಟಿಸ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ